ರೆಡಿಯಾಗಿ ಹೊರಟಿದ್ದೀವಿ. ನಾನು ಹೊಸ ಫೋನಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಹೆಂಗಿರುತ್ತೆ ಕ್ಲಾರಿಟಿ ಎಲ್ಲ ನೋಡೋಕ್ಕೆ, ಚೆಕ್ ಮಾಡೋಕ್ಕೆ. ಸೊ ಈಗ ನಾವು ಹೊರಗಡೆ ಹೊರಟಿದ್ದೀವಿ ರೆಡಿಯಾಗಿ. ಎಲ್ಲಿ ಹೋಗ್ತಾ ಇದ್ದೀವಿ ಅದನ್ನು ಆಮೇಲೆ ಹೇಳ್ತೀನಿ. ಸದ್ಯಕ್ಕೆ ಹೋಗ್ತಾ ಇದ್ವಿ. ಬರೀ ಮಳೆ ಬರೋ ಹಾಗೆ ಕ್ಲೌಡ್ ಫುಲ್ಲಾಗಿ ಜೋರು ಮಳೆ ಬರೋ ಥರ ಮೋಡ ಮುಚ್ಕೊಂಡಿದೆ. <laughs> ವಾತಾವರಣ ಮಳೆ ಬರೋ ಥರ ಇದೆ, ಹೆಂಗಿರುತ್ತೋ ಗೊತ್ತಿಲ್ಲ, ನೋಡೋಣ. ಹೋಗ್ತಾ ಇದ್ದೀವಿ ಅಂತೂ. ನಾನು ಬೇರೆ ಸೀರೆ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ, ಹೆಂಗಿರುತ್ತೆ ನೋಡೋಣ. ನಮ್ಮ ಟ್ರಿಪ್ಪು, ಒನ್ ಡೇ ಟ್ರಿಪ್ಪು. <laughs> ಇವತ್ತು ಎರಡು ಕೆಲಸ ಇದೆ, ಅದೆಲ್ಲ ಹೇಗಾಗುತ್ತೆ ಗೊತ್ತಿಲ್ಲ. ಮೇನಾಗಿ ನಾನು ಹೊಸ ಫೋನಲ್ಲಿ ಹೆಂಗೆ ಬರ್ತಾ ಇದ್ದೀನಿ, ಕ್ಲಾರಿಟಿ ಎಲ್ಲ ನೋಡ್ರಿ. ಹಾಯ್ ಹೇಳ್ರಿ,
ಬಾಯ್.
ಹಾಯ್ ಹೇಳ್ರಿ. ಬಾಯ್. ಸಿಗ್ನಲಲ್ಲಿ ನಿಲ್ಸಿದಾಗ ಹೂವು ಬಂತು. ಸೀರೆ ಹಾಕೊಂಡಿದ್ದೀನಲ್ಲ, ಹೂವು ಇಟ್ಕೊಳ್ಳೋಣ ಅಂತ ತಗೊಂಡೆ. ಇಪ್ಪತ್ತು ರೂಪಾಯಿ ಅಂತ ಒಂದು ಮೊಳ. ನಮ್ಮನೆ ಹತ್ರ ಎಲ್ಲ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಹೇಳ್ತಾರೆ. ಮಲ್ಲಿಗೆ ಹೂವು ಕೂಡ ಅಷ್ಟೇ, ಮಳ್ಳೆ ಮೋಸ್ಟ್ಲಿ ನಲ್ವತ್ತು ರೂಪಾಯಿ ಇರ್ಬೋದೇನೋ. ಚೆನ್ನಾಗಿತ್ತು, ಫ್ರೆಶ್ ಆಗಿ ತಗೊಂಡಿದ್ದೀನಿ. ಶುಭ ದಿನ ಕಾದಿದೆ ನಮಗಾಗಿ. ಐದರಿಂದ ಏಳು ಗಂಟೆವರೆಗೂ ದೇವರ ಹಾಡುಗಳು ಬರುತ್ತೆ. ಅದಾದ್ಮೇಲೆ ಮೂವಿ ಸಾಂಗ್ಸ್ ಬರುತ್ತೆ, ಕನ್ನಡ ಪಿಕ್ಚರ್ ಸಾಂಗ್ಸ್ ಬರುತ್ತೆ. ಅದು ಹಾಕಿದ ತಕ್ಷಣ ವಿಷ್ಣುವರ್ಧನ್ ಅವ್ರ ಸಾಂಗ್ ನಂಗೆ ತುಂಬಾ ಇಷ್ಟ. ಮೂವಿ ಹೆಸರು ನಾನಿರುವುದೇ ನಿನಗಾಗಿ ಅಂತನಾ, ಇಲ್ಲ ಏನೋ ಹೆಸರು ಚೆನ್ನಾಗಿದೆ ಒಟ್ಟಿನಲ್ಲಿ. ಹಾಡು ನಂಗೆ ತುಂಬಾ ಇಷ್ಟ.
ಇಲ್ಲಿ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, ತುಂಬ ಲೆಂತಿಯಾಗಿ ಮ್ಯೂಸಿಕ್ ಇದ್ದರೆ ಕಾಪಿರೈಟ್ ಇಶ್ಯೂ ಆಗಿಬಿಟ್ರೆ ಏನು ಮಾಡೋದು, ಅದಕ್ಕಾಗಿ. ಹಾಗೆ ನಾನು ಹಾಡಲ್ಲಿ ಹೇಳ್ತಾ ಇದ್ದೆ, ನಾನಿರುವುದೇ ನಿನಗಾಗಿ, ನೀನಿರುವುದೇ ನನಗಾಗಿ ಅಂತ. ಅಂದರೆ ನಮ್ಮ ಯಜಮಾನ್ರು ಹೇಳ್ತಾ ಇದ್ದಾರೆ, ನಾನಿರೋದು ನಿನಗಾಗಿ, ಅದು ಕರೆಕ್ಟು, ನೀನು ನನಗೋಸ್ಕರ ಇಲ್ಲ ಅಂತ. ನಾನೇನು ಹೌದಾ, ಯಾಕೆ ಹಂಗೆ ಹೇಳ್ತಾ ಇದ್ದೀರಿ ಅಂದರೆ, ನೀನಿರೋದೇ ಬರೀ ಯೂಟ್ಯೂಬ್ ಮಾಡೋಕ್ಕೆ, ಹಾಗೆ ಮೊಬೈಲಲ್ಲಿ ವೀಡಿಯೋಸ್ ನೋಡೋಕೆ ಅಷ್ಟೇ, ನನ್ನ ನೋಡೋದೇ ಇಲ್ಲ, ನನ್ನ ಬಗ್ಗೆ ಕೇರೇ ಇಲ್ಲ ಅಂತ. ಏನೋ ಒಂದು ಯಾವಾಗಲಾದರೂ ಒಂದೊಂದು ಸುಮ್ಮನೆ ಕಾಲು ಎಳಿತಾ ಇರೋದೇ ಕೆಲಸ. ನನಗೆ ಒಂದೊಂದ್ಸರಿ ಕೋಪ ಬರುತ್ತೆ, ಒಂದೊಂದ್ಸರಿ ತಮಾಷೆನೂ ಅನಿಸುತ್ತೆ, ತಮಾಷೆಗೆ ಅಷ್ಟೇ.
ಕುಂಕುಮವಿರುವುದೇ ಹಣೆಗಾಗಿ, ಅರಳಿದ ಹೂವು ಮುಡಿಗಾಗಿ, ಶುಭ ದಿನ ಕಾದಿದೆ ನಮಗಾಗಿ.
ಒಂದು ಒಳ್ಳೆ ಕಂಪನಿ ಅಂದರೆ ನಮ್ಮ ಯಜಮಾನ್ರ ಜೊತೆ ಎಂಬತ್ತರ ದಶಕದಲ್ಲಿ ಬಂದಿರುವಂಥ ಸಿನಿಮಾ ಹಾಡುಗಳು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡಿರೋದು, ವಿಷ್ಣುವರ್ಧನ್ ಅವರ ಚಿತ್ರ, ಹಾಗೆ ಆ ಟೈಮಲ್ಲಿ ಬಂದಿರುವಂಥ ಹಾಡುಗಳು ಯಾವುದೇ ಹೀರೋಗಳಾಗಿರ್ಬೋದು, ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಆಮೇಲೆ ಅನಂತ್ನಾಗ್ ಅವರು, ಅಂಬರೀಷ್ ಅವರು, ಅವರೆಲ್ಲ ಹಾಡುಗಳನ್ನು ಕೇಳಿಸ್ಕೊಳ್ತಾ ಟ್ರಾವೆಲ್ ಮಾಡೋದಿದೆಲ್ಲ ನಿಜವಾಗ್ಲೂ ಎಲ್ಲೋ ಕಳೆದೋಗ್ಬಿಡ್ತೀನಿ ನಾನು.
ಅದು ಟೈಮೇ ಹೋಗೋದೇ ಗೊತ್ತಾಗಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ಸಾಮಾನ್ಯ ಎಲ್ಲರೂ ಕಾರಲ್ಲಿ ಕೂತ್ಕೊಂಡಾಗ ಹಾಡುಗಳು ಕೇಳ್ತಾರೆ. ಕನ್ನಡ ಹಾಡುಗಳು ಎಷ್ಟು ಜನ ಕೇಳ್ತೀರಾ? ನಮ್ಮನೇಲಿ ಶಶಾಂತ್ ಅನುಷ್ ಇದ್ದರೆ ಬರೀ ಇಂಗ್ಲೀಷ್ ಹಾಡುಗಳನ್ನೇ ಕೇಳ್ತಾರೆ. ಅವರ ಒಂದು ಟೇಸ್ಟ್ ಹಂಗಿದೆ, ಏನು ಮಾಡೋಕ್ಕಾಗಲ್ಲ. ಈಗ ನಾವು ಬಂದಿದ್ದೀವಿ ನೈಸ್ ರೋಡ್ನ ಟೋಲ್ ಹತ್ರ, ಮೈಸೂರು ಎಕ್ಸ್ಪ್ರೆಸ್ ವೇಗೆ ಹೋಗ್ತಾ ಇದ್ದೀವಿ. ಮೈಸೂರು ಅಂದ ತಕ್ಷಣ ಅಂದ್ಕೊಂಡಿರ್ತೀರಲ್ಲ ಮೈಸೂರಿಗೆ ಹೋಗೋದು ಅಂತ, ಕರೆಕ್ಟ್, ಮೈಸೂರಿಗೆ ಹೋಗ್ತಾ ಇರೋದು. ಇವತ್ತು ನನಗೆ ಏನಾಗಿದೆ ಅಂತಲೇ ಗೊತ್ತಿಲ್ಲ, ಎಫ್ ಎಮ್ ಹಾಕ್ಕೊಂಡು ಮಾತಾಡ್ತಾ ಇದ್ದೀನಿ ಮಾತಾಡ್ತಾ ಇದ್ದೀನಿ. ಆ ಥರ ಮಾತಾಡ್ತಾ ಮ್ಯೂಸಿಕ್ ಇದ್ದರೆ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ನನ್ನ ತಲೆಯಿಂದನೇ ಹೊರಟೋಗ್ಬಿಟ್ಟಿದೆ. ಈ ನೈಸ್ ರೋಡಲ್ಲಿ ಮತ್ತು ಎಕ್ಸ್ಪ್ರೆಸ್ ವೇಲಿ ಹೋಗುವಾಗ ತೋಟ ಗದ್ದೆಗಳೆಲ್ಲ ಆ ಸೈಡ್ ಈ ಸೈಡ್ ಬರುತ್ತಲ್ಲ, ಅಲ್ಲೆಲ್ಲ ನವಿಲುಗಳು ಕಾಣಿಸುತ್ತೆ. ನನಗೆ ಅದು ನೋಡೋದೇ ತುಂಬ ಖುಷಿ. ನೀವೆಲ್ಲ ಯಾರು ನೋಡಿದ್ದೀರಾ ನನಗೆ ಹೇಳಿ, ಓಕೆನಾ? ಇವತ್ತು ನಾನು ನೋಡ್ತಾ ಇದ್ದೀನಿ, ಒಂದು ನವಿಲು ಕೂಡ ಕಾಣಿಸಿಲ್ಲ. ಎಲ್ಲಪ್ಪ ಹೋಯ್ತು ನವಿಲುಗಳೆಲ್ಲ ಅಂತ. ಮೋಸ್ಟ್ಲಿ ಅವು ಕೂಡ ನಮ್ಮ ಥರ ಔಟಿಂಗ್ ಹೋಗ್ಬಿಟ್ಟಿದೆಯೋ ಏನೋ, ಬೇರೆ ಕಡೆ ಹೊರಟೋಗಿದೆಯೋ ಏನೋ ಅಲ್ವಾ? ಹಾಗಾಗಿ ಒಂದು ನವಿಲು ಕೂಡ ಕಾಣಿಸಿಲ್ಲ. ಎಕ್ಸ್ಪ್ರೆಸ್ ವೇಲ್ ಕೂಡ ಎಷ್ಟೊಂದು ನವಿಲುಗಳು ಕಾಣಿಸುತ್ತೆ. ಅಬ್ಸರ್ವ್ ಮಾಡಿ ನೋಡಿ, ನೆಕ್ಸ್ಟ್ ಟೈಮ್ ನೀವು ನೋಡಿಲ್ಲ ಅಂದರೆ ಇನ್ನೊಂದು ಸಾರಿ ಹೋಗುವಾಗ ನೋಡಿ. ಅದಕ್ಕೆ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ನೀನು ಮಾತ್ರನೇ ಔಟಿಂಗ್ ಹೋಗಬೇಕಾ, ಅವು ಕೂಡ ಪಾಪ ಔಟಿಂಗ್ ಹೋಗಿದೆ ಬಿಡು, ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತೀಯಾ ಅಂತ ಹೇಳ್ತಾಯಿದ್ರು. ಹಾಗೆ ನಾನು ಹೊಸ ಫೋನಲ್ಲಿ ಇವತ್ತು ಫಸ್ಟ್ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಸೊ ಕ್ಲಾರಿಟಿ ಹೆಂಗೆ ಕಾಣಿಸ್ತಾ ಇದೆ ಅಂತ ಹಳೆ ಫೋನು ಮತ್ತು ಈ ಹೊಸ ಫೋನನ್ನು ಇಟ್ಕೊಂಡು ಟೆಸ್ಟ್ ಮಾಡ್ತಾಯಿದ್ದೀನಿ. ನಾನು ಹೇಳ್ತಾ ಇದ್ದೆ, ಹಳೆ ಫೋನೇ ಚೆನ್ನಾಗಿ ಕಾಣಿಸ್ತೀನೋ ಏನೋ, ಇದರಲ್ಲಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ.
ಕ್ಲೈಮೇಟ್ ನೋಡಿದ್ರೆ ಮಳೆ ಬರೋ ಹಂಗಿದೆ, ಹೆಂಗ್ ಮಾಡ್ತೀನೋ ಹೆಂಗೋ ಗೊತ್ತಿಲ್ಲ, ದೇವ್ರೇ ಕಾಪಾಡ್ಬೇಕು. <laughs> ಮಳೆ ಬರ್ದೇ ಹೋದ್ರೆ ಸಾಕು, ಕಚ್ಚಿ ಪಿಚ್ಚಿ ಅಂತ ಇರುತ್ತೆ, ಅದೇ ನಮ್ಗೆ ಇಷ್ಟ ಆಗಲ್ಲ. ಕಾರಲ್ಲಿದ್ದಾಗ ಮಳೆ ಬಂದ್ರೆ ಪರವಾಗಿಲ್ಲ, ಬಟ್ ನಾವ್ ಕೆಳಗಡೆ ಇಳ್ದಾಗ, ಕಾರಿಂದ ಹೊರಗಡೆ ಬಂದಾಗ ಮಳೆ ಬಂದ್ರೆ ಅವಾಗ ಕಷ್ಟ ಆಗುತ್ತೆ.
ಲಾಸ್ಟ್ ಟೈಮ್ ಈ ರೋಡಲ್ಲಿ ಬಂದಾಗ ಫುಲ್ಲು ಒಣಗೋಗಿತ್ತು. ಈಗ ಮಳೆ ಬಂದು ಎಷ್ಟು ಹಸಿರಾಗಿದೆ ನೋಡಿ ಈ ರಸ್ತೆ ಅಕ್ಕಪಕ್ಕ. ಆ್ಯಕ್ಚುಲಿ ರಸ್ತೆಯಲ್ಲಿ ಹೀಗೆ ಮಾತಾಡ್ತಾ ಹೋಗ್ತಾ ಇದ್ದಾಗ ನನಗೆ ಹೆಲ್ತ್ ಬಗ್ಗೆ ಏನೋ ಒಂದು ಮಾತಾಡ್ತಾ ಇದ್ವಿ. ಆವಾಗ ನಾನು ಅಂದ್ಕೊಂಡೆ, ನಾನು ಹೇಳ್ತಾ ಇದ್ದೆ, ನನಗೀಗ fifty years, so fifty years forty ಆದ ತಕ್ಷಣವೇ ತರೋ ಚೆಕಪ್ ಮಾಡಿಸ್ಕೋಬೇಕು, ಕೆಲವು ಚೆಕಪ್ ಮಾಡಿಸ್ಕೋಬೇಕು ಅಂತ ಹೇಳ್ತಾರೆ. ನಾನು ಇದುವರೆಗೂ ಮಾಡಿಸ್ಕೊಂಡಿಲ್ಲ, ನಾನಾಗಲಿ ಹಸ್ಬೆಂಡ್ ಆಗಲಿ ಮಾಡಿಸ್ಕೊಂಡಿಲ್ಲ. ನಾನು ಅದೇ ಹೇಳ್ತಾ ಇದ್ದೆ, ನಾವು ಬಿಟ್ಬಿಟ್ಟಿದ್ದೀವಲ್ಲ ಆ ಥರ ಮಾಡಿಸ್ಕೊಳ್ಳೋದು ಒಳ್ಳೇದಲ್ವಾ ಅಂತ. ಆದರೆ ಖಂಡಿತ ನಾವೇನಾದರೂ ಹೋಯಿತು ಅಂತಂದರೆ ಡಾಕ್ಟ್ರ್ ಹತ್ರ ಏನಾದರೂ ಇದೆ ಅಂತಲೇ ಬರುತ್ತೆ ಅಂತ ಅನ್ಕೋಬೋದು, ಇಲ್ಲ ಅಂತಲೂ ಅನ್ಕೋಬೋದು. ನಾವು ಮೈಂಡ್ ಸೆಟ್ ಹೇಗೆ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದ್ವಿ.
ಫಾರ್ಟಿ ಫೈವ್ ಪ್ಲಸ್ ಆದ ತಕ್ಷಣ ಒಂದು ಚೆಕಪ್ ಮಾಡಿಸ್ಕೊಳ್ಳೋಣ ಅಂತ ಅನ್ಕೊಂಡ್ವಿ, ಆಗಿಲ್ಲ. ಸರಿ ಈಗ ಮಾಡಿಸ್ಕೊಳ್ಳೋಣ ಅಂತ ಹೇಳಿದ್ರೆ ಇವರು ಏನೇನೋ ಹೇಳ್ತಾ ಇರ್ತಾರೆ. ಆಕ್ಚುಲಿ ಮಾಡಿಸ್ಕೋಬೇಕು, ಬಟ್ ಮಾಡಿಸ್ಕೊಳಕ್ ಹೋದ್ರೆ ಬೇರೆ ಇನ್ನೇನೇನೋ ಆಗುತ್ತೆ, ಅಂದ್ರೆ ಇಲ್ದೇ ಇರೋದೆಲ್ಲಾನು ಹೇಳ್ಬೋದು. ಸೊ ನೀವೆಲ್ಲ ಯಾರಾದ್ರೂ ಆ ಥರ ಚೆಕಪ್ ಮಾಡಿಸ್ಕೊಂಡಿದ್ದೀರಾ? ನಾವ್ ಇದುವರೆಗೂ ಹಂಗ್ ಮಾಡಿಸ್ಕೊಂಡಿಲ್ಲ. ಒಂದ್ಸಾರಿ ಹೋಗ್ಬೇಕು ಅಂತ ಅನ್ಸುತ್ತೆ, ಹೋದ್ರೆ ಏನೋ ಹೇಳ್ಬಿಟ್ರೆ ಏನಪ್ಪ ಮಾಡೋದು ಅಂತ ಭಯನೂ ಇದೆ. ಆಕ್ಚುಲಿ ಭಯನೂ ಪಡಬಾರ್ದು, ಮಾಡಿಸ್ಕೊಳ್ದೇನೂ ಇರ್ಬಾರ್ದು. ನೀವೇನ್ ಹೇಳ್ತೀರಾ?
ಏನು ಬೇಡ,
ಏನು ಬೇಡ.
ಏನು ಮಾಡಬೇಕು ಅದು ಕರೆಕ್ಟಾಗಿ ಮಾಡ್ಕೊಂಡಿದ್ರೆ ಇದೆಲ್ಲ ವೇಸ್ಟ್.
ಆಕ್ಚುಲಿ ಲೈಫ್ ಸ್ಟೈಲ್ ನಮ್ದು ಆ ತರ ಇದ್ರೆ ಏನು ತೊಂದರೆ ಆಗಲ್ಲ. ಸ್ವಲ್ಪ ಕರೆಕ್ಟ್ ಹ್ಮ್ ಅದೆರಡು ಮತ್ತೆ ಜೊತೆಗೆ ಎಕ್ಸರ್ಸೈಸ್ ಇರ್ಬೇಕು.
ಕರೆಕ್ಟ್ ಟೈಮ್ಗೆ ಮಲ್ಕೋಬೇಕು, ಕರೆಕ್ಟ್ ಟೈಮ್ಗೆ ಊಟ ಮಾಡಬೇಕು, ಸ್ವಲ್ಪ ಎಕ್ಸಸೈಸ್ ಇರಬೇಕು.
ಅದಿದ್ರೆ ಜಾಸ್ತಿ ಏನ್ ತೊಂದರೆ ಆಗಲ್ಲ.
ಸೊ ಕೇಳಿಸ್ಕೊಂಡ್ರಲ್ಲ, ಯಾವ ಚೆಕಪ್ ಏನು ಮಾಡಿಸ್ಕೊಳ್ಳೋದು ಬೇಡ ಅಂತ. ಒಂದೊಂದು ಸಾರಿ ಏನಾಗುತ್ತೆ, ನಾವು ಏನೂ ಇಲ್ಲ ಅಂತ ಅಂದ್ಕೊಂಡು ಹಾಗೆ ಇದ್ಬಿಟ್ರೆ, ತೀರಾ ಹದಗೆಟ್ಟೋಗ್ಬಿಟ್ರೆ ಬಾಡಿ, ಅಂದರೆ ನಮ್ಮ ಶರೀರದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿ ತೀರಾ ಅದನ್ನು ವಾಸಿ ಮಾಡೋಕ್ಕಾಗದೇ ಇರೋ ಥರ ಆಗಿಬಿಟ್ರೆ ಅದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಸ್ವಲ್ಪ ಆ ಕಡೆನೂ ಇಲ್ಲದೆ ಈ ಕಡೆನೂ ಇಲ್ಲದೆ ಏನು ಮೇಯ್ನಾಗಿ ನಮ್ಮ ಹೆಲ್ತ್ ಬಗ್ಗೆ ಕೇರ್ ತೊಗೋಬೇಕು ಅದನ್ನು ತೊಗೋಬೇಕು. ಯಾವ ಚೆಕಪ್ನ ಮೇಯ್ನಾಗಿ ಮಾಡಿಸ್ಬೇಕು ಅದನ್ನು ಕೂಡ ಮಾಡಿಸ್ಬೇಕು ಅನ್ನೋದು ನನ್ನ ಅನಿಸಿಕೆ. ಮಾತಾಡ್ತಾ ಮಾತಾಡ್ತಾ ಪಾಕಶಾಲಾ ಹೋಟೆಲ್ ಕಾಣಿಸ್ತು. ಸೊ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನಂಗೆ ಪಾಕಶಾಲಾ ಏನು ಓಕೆ ಓಕೆ ತುಂಬ ಚೆನ್ನಾಗಿದೆ ಅಂತ ಹೇಳಲ್ಲ, ಬಟ್ ಎಕ್ಸ್ಪ್ರೆಸ್ ವೇಯಲ್ಲಿ ಈಗ ಅಟ್ಲೀಸ್ಟ್ ಸ್ವಲ್ಪ ಹೋಟೆಲ್ಗಳಿದೆ. ಇದಕ್ಕೆ ಮುಂಚೆ ಹೋಟೆಲ್ಗಳೇ ಇರಲಿಲ್ಲ. ಏನಾದರೂ ಹೋಗಬೇಕು ಅಂತಂದರೆ ನಾವೇನಾದರೂ ಸ್ವಲ್ಪ ಮಿಸ್ ಆಯಿತು ಅಂದರೆ, ಸರ್ವಿಸ್ ರೋಡ್ ಹೋಗೋದು ಮಿಸ್ ಆಯಿತು ಅಂದರೆ ಆಮೇಲೆ ಹೋಟೆಲು ಮಿಸ್ಸು ಹಂಗಾಗ್ಬಿಡ್ತಾಯಿತ್ತು. ಅದಕ್ಕೆ ಈ ಸರಿ ಕಾಣಿಸಿದ ಹೋಟೆಲಲ್ಲೇ ಫಸ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ಹೋಗ್ತಾ ಇರೋದು, ನಾವು ಹೋಗ್ತಾ ಇರೋದು ಮೈಸೂರಿಗೆ. ಮೈಸೂರಿಗೆ ಯಾಕೆ ಅಂದರೆ ಗೊತ್ತು, ಎಲ್ರಿಗೂ ಗೊತ್ತೇ ಇರುತ್ತೆ ಮೈಸೂರಿಗೆ ಹೋಗೋದು ಯಾಕೆ, ಬೆಟ್ಟದ ತಾಯಿ ಚಾಮುಂಡೇಶ್ವರಿಯ ದರ್ಶನಕ್ಕೆ. ಆಷಾಢ ಮಾಸದಲ್ಲಿ ಅಮ್ಮನ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದು ಮೈಸೂರಲ್ಲಂತೂ ಆಷಾಢ ಮಾಸನ ಒಳ್ಳೆ ಹಬ್ಬದ ರೀತಿಯಲ್ಲಿ ಆಚರಿಸ್ತಾರೆ. ಯಾಕೆಂತಂದರೆ ಚಾಮುಂಡೇಶ್ವರಿಯ ಜನ್ಮದಿನ ಕೂಡ ಈ ಆಷಾಢ ಮಾಸದಲ್ಲೇ ಬರುತ್ತೆ. ಜುಲೈ ಇಪ್ಪತ್ತೇಳನೇ ತಾರೀಕು ಶನಿವಾರ ಅಮ್ಮನವರ ಜನ್ಮ ದಿನಾಚರಣೆ ಇದೆ. ನಾನು ಹೋಗ್ತಾ ಇರೋದು ಗುರುವಾರ. ಶುಕ್ರವಾರ ಅಂತೂ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಮತ್ತು ಇನ್ನು ಸ್ಯಾಟರ್ಡೆ ಸಂಡೇ ವೀಕೆಂಡು. ಈಗೀಗ ವೀಕ್ ಡೇಸಲ್ಲೇ ದರ್ಶನಕ್ಕೆ ತುಂಬ ಕಷ್ಟ ಆಗ್ತಾ ಇರುವಾಗ ಇನ್ನು ವೀಕೆಂಡ್ ಹೇಗಿರುತ್ತೆ, ಅದು ಆಷಾಢ ಮಾಸದಲ್ಲಿ ಪಕ್ಕಾ ಕ್ರೌಡ್ ಇರುತ್ತೆ. ಅದು ಒಂದು ಕಾರಣಕ್ಕಾಗಿಯೇ ನಾನು ಹೋಗ್ತಾ ಇರೋದು ಥರ್ಸ್ಡೇ. ಥರ್ಸ್ಡೇ ಸ್ವಲ್ಪ ಕ್ರೌಡ್ ಕಡಿಮೆ ಇರುತ್ತೆ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಈ ಹೆಲ್ತ್ ಬಗ್ಗೆ ಮಾತಾಡ್ತಾ ಇದ್ದಿದ್ದು ಇದಕ್ಕೇನೆ. ಈಗ ನೀನು ಬೆಟ್ಟ ಹತ್ತುತ್ತೀಯಾ, ಹತ್ತಕ್ಕಾಗತ್ತಾ? ಈಗ ಸ್ವಲ್ಪ ದಿನದಿಂದ ಎಕ್ಸಸೈಸ್ ಎಲ್ಲ ಏನೂ ಮಾಡ್ತಾ ಇಲ್ಲ, ಹಾಗಾಗಿ ಇವ್ರಿಗೆ ಸ್ವಲ್ಪ ಭಯ, ನಾನು ಎಲ್ಲಿ ಮಧ್ಯದಲ್ಲಿ ಹತ್ತಕ್ಕಾಗದೆ ಅಥವಾ ಕಾಲು ನೋವಿಗೆ ನಾನು ಎಲ್ಲಿ ವಾಪಸ್ಸು ಬಂದ್ಬಿಡ್ತೀನೋ ಏನೋ ಅಂದ್ಕೊಂಡು ನೀನು ಹತ್ತುತ್ತೀಯಾ, ನಿಜವಾಗ್ಲೂ ಹತ್ತುತ್ತೀಯಾ ಅಂತ ಕೇಳ್ತಾಯಿದ್ರು. ಹಾಗೆ ಅವ್ರು ಏನು ಹೇಳಿದ್ರು ಕೇಳಿಸ್ಕೊಳ್ಳಿ ನನ್ನ ಬಿಟ್ಟಾದಮೇಲೆ.
ಆಮೇಲೆ.
ಮೇಲೆ
ಆಮೇಲೆ ಮೇಲೆ ಹೋಗ್ತೀರಾ? ಸರಿ. ಏನು ಅಷ್ಟೊಂದು ಭಯನಾ ನಾನು ಹತ್ತಲ್ಲ ಅಂತ? ಏನೋ ಹೇಳಿ. ಆ ನಾನು ಹತ್ತಲ್ಲ ಅಂತ ಭಯನಾ?
ಏನೋ ಒಂದು ಬಿದ್ದೋಗ್ಬಿಟ್ರೆ ಕ್ಯಾಶ್ ಬೇಕಲ್ಲ.
ಹತ್ತುತ್ತೀನಿ.
ಹಾಂ.
ಓಕೆ, ಬಾಯ್.
ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಇಲ್ಲೇ ವೆಯ್ಟ್ ಮಾಡ್ತೀನಿ, ನಿನ್ಗಾಗಲಿಲ್ಲ ಅಂದರೆ ಫೋನ್ ಮಾಡು, ಆಮೇಲೆ ಕಾರಲ್ಲೇ ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ. ಆದರೆ ನಾನು ಮನಸ್ಸು ಮಾಡಿದ್ದೆ, ಕಷ್ಟ ಆದರೂ ಪರವಾಗಿಲ್ಲ, ಇವತ್ತು ನಾನು ಬೆಟ್ಟ ಹತ್ತಲೇಬೇಕು ಅಂತ. ಸರಿ, ಅದಕ್ಕೆ ಮುಂಚೆ ತಾಯಿಗೆ ನಮಸ್ಕಾರ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಮೂರ್ತಿ ಇದೆ, ಅಮ್ಮನವರ ವಿಗ್ರಹ ಇದೆ. ಇಲ್ಲಿ ಎಲ್ಲರೂ ಫಸ್ಟು ಪೂಜೆ ಮಾಡಿ ಕರ್ಪೂರ ಹಾಗೆ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ನಮಸ್ಕಾರ ಮಾಡಿಕೊಂಡು ಅಮ್ಮನ ಆಶೀರ್ವಾದ ತಗೊಂಡು ಆಮೇಲೆ ಮೆಟ್ಲುಗಳನ್ನು ಹತ್ತೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ರೈಟ್ ಸೈಡ್ಗೆ ಗಣೇಶನ ಒಂದು ಪುಟ್ಟ ದೇವಸ್ಥಾನ ಇದೆ. ಯಾವುದೇ ಕಾರ್ಯ ಆಗಬೇಕಂತಂದ್ರೂ ಗಣೇಶನ ಆಶೀರ್ವಾದ ಬೇಕಲ್ಲ. ಸೊ ಹಾಗಾಗಿ ಗಣೇಶನನ್ನು ನಮಸ್ಕಾರ ಮಾಡಿಕೊಂಡು ಅಲ್ಲಿ ಕೂಡ ಪೂಜೆ ಮಾಡ್ತಾರೆ ಕೆಲವರೆಲ್ಲ. ಆ ಪೂಜೆ ಮುಗಿಸ್ಕೊಂಡು ಆರತಿ ತಗೊಂಡು ಅಲ್ಲಿಂದ ಜರ್ನಿ ಶುರು ಮಾಡೋಣ.
ಸೊ ನಾನೀಗ ಬಂದಿದ್ದೀನಿ ಮೈಸೂರು ಚಾಮುಂಡಿ ಹಿಲ್ಸ್ಗೆ. ಬೆಟ್ಟನ ಹತ್ಕೊಂಡು ಹೋಗೋಣ ಅಂತ. ಆಷಾಢ ಮಾಸದಲ್ಲಿ ಬೆಟ್ಟನ ಹತ್ತಿ ತಾಯಿ ದರ್ಶನ ಮಾಡ್ಕೊಂಡು ಬರೋಣ ಅಂತ. ಇವತ್ತು ಗುರುವಾರ, ಆ್ಯಕ್ಚುಲಿ ಶುಕ್ರವಾರ ಮಂಗಳವಾರ ಎಲ್ಲ ತುಂಬ ರಶ್ ಇರುತ್ತೆ, ಹಾಗಾಗಿ ನಾನು ಗುರುವಾರ ಬಂದಿದ್ದೀನಿ. ಸೊ ಈಗಷ್ಟೇ ಶುರು ಮಾಡಿದ್ದೀನಿ, ನೋಡೋಣ ಹೆಂಗೆ ಹತ್ತೀನಿ ಅಂತ. ತುಂಬ ಸಾವಿರ ನೂರ ಎಂಟು ಸ್ಟೆಪ್ಸ್ ಇದೆ, ಹತ್ಕೊಂಡು ಹೋಗೋಣ ಬನ್ನಿ. ಬಸವಣ್ಣನ ಹತ್ರ ಸ್ವಲ್ಪ ಕಡಿಮೆ ಆಗುತ್ತೆ ಸ್ಟೆಪ್ಸ್ ಬಸವಣ್ಣಂದ.
ಅಲ್ಲ, ನನಗೂ ಇರುತ್ತೆ. ಮನೇಲಿ ಸ್ಟೆಪ್ಸ್ ಇರುತ್ತೆ ಹತ್ತ ಸಂಕ್ರ.
ಸೊ ಸಡನ್ನಾಗಿ ನನಗೆ ಅಲ್ಲಿ ಚಾಮುಂಡಿ ಹಿಲ್ಸ್ಗೆ ಹೋಗಬೇಕು ಅಂತ ಅನ್ನಿಸ್ತು. ಅದು ಆಷಾಢ ಮಾಸ ಆಗಿರೋದ್ರಿಂದ ಆಷಾಢ ಮಾಸದಲ್ಲಿ ಅಮ್ಮನವ್ರ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದಲ್ಲ, ಅದು ಬೆಟ್ಟ ಹತ್ತಿ ದರ್ಶನ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನೊಬ್ಬಳೇ ಬಂದಿದ್ದೀನಿ. ನಮ್ಮ ಯಜಮಾನ್ರಲ್ಲಿ ನನ್ನ ಬಿಟ್ಬಿಟ್ಟು ಅವ್ರ ಮೇಲೆ ಹತ್ತೋದ್ರು. ಸೊ ಈಗ ನಾನು ಒಬ್ಬಳೇ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಕೂಡ ಹಿಂಗೆ ಹತ್ಕೊಂಡು ಹೋಗಿದ್ದೆ, ಈಗಲೂ ಕೂಡ. ಟೈಮ್ ಬಂತು ಹತ್ತು ಗಂಟೆ ಆಗಿದೆ. ಇನ್ನು ಒನ್ ಅವರ್ ಬೇಕಾಗತ್ತೆ ನನ್ನ ಮೇಲೆ ಹೋಗೋಕ್ಕೆ. ಅಷ್ಟರಲ್ಲಿ ರಶ್ ಇಲ್ಲದೆ ಹೋದರೆ ಸಾಕು, ದೇವ್ರ ದರ್ಶನಕ್ಕೆ ರಶ್ ಇಲ್ಲದೆ ಆರಾಮಾಗಿ ದರ್ಶನ ಮಾಡಿದ್ರೆ ಸಾಕು. ನೋಡೋಣ ಹೆಂಗಿರುತ್ತೆ ಅಂತ. ಕಾಲು ಭಾಗ ಕೂಡ ಹತ್ತಿಲ್ಲ ಇನ್ನು.
ನೀಕೇನಿದ ఏ కొడుకు నువ్వు?
ಸೊ ಸ್ಟೆಪ್ಸ್ ಹತ್ತುವಾಗ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ಲ, ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಇವತ್ತೇನೋ ಗೊತ್ತಿಲ್ಲ, ನನ್ನ ಎನರ್ಜಿ ಲೆವೆಲ್ಲು ಸೂಪರಾಗಿದೆ ಅಂತ ಹೇಳ್ಬೋದು. ಬಸವಣ್ಣನವ್ರಿಗೂ ಆದಷ್ಟು ಬೇಗ ಬಂದ್ಬಿಟ್ಟಿದ್ದೀನಿ ಅಂತ ಅನ್ನಿಸ್ತು. ಎಲ್ಲೂ ಕೂತ್ಕೊಳ್ಳಿಲ್ಲ, ಎಲ್ಲೂ ನಿಂತ್ಕೊಳ್ಳಿಲ್ಲ, ಆರಾಮಾಗಿ ನಡ್ಕೊಂಡು ಬಂದೆ. ಮತ್ತು ನಾವು ನಡೀವಾಗ ಫಾಸ್ಟಾಗಿ ನಡಿಬಾರ್ದು, ಫಾಸ್ಟಾಗಿ ನಡೆದಾಗ ಬೇಗನೆ ಸುಸ್ತಾಗ್ಬಿಡ್ತೀವಿ. ಆಮೇಲೆ ಅಲ್ಲಲ್ಲಿ ಕೂತ್ಕೊಂಡು ಬಂದರೆ ಕೂಡ ಅದರಲ್ಲಿ ಕೂಡ ಸುಸ್ತು ಜಾಸ್ತಿ ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ಬಾಡಿ ಕೋಆಪ್ರೇಟ್ ಮಾಡಲ್ಲ, ಆ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಮೆಟ್ಲುಗಳನ್ನು ಹತ್ಕೊಂಡು ಬಂದರೆ ಈಸಿಯಾಗಿ ಬಂದ್ಬಿಡ್ಬೋದು. ಇದೆಲ್ಲ ಟ್ರಿಕ್ಸು ನಮ್ಮ ಯಜಮಾನ್ರು, ನಮ್ಮ ಯೋಗ ಮಾಸ್ಟ್ರು ಹೇಳ್ಕೊಟ್ಟಿರೋದು. ಸೊ ಅದನ್ನೇ ಫಾಲೋ ಮಾಡಿ ಇಷ್ಟು ದೂರ ಬಂದುಬಿಟ್ಟಿದ್ದೀನಿ.
ಒಂದು ಕಡೆನೂ ಕೂತ್ಕೊಳ್ದೆ ಬಸವಣ್ಣನವರೆಗೂ ಬಂದೆ. ಬಸವಣ್ಣ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಬಸವಣ್ಣ ಕಾಣಿಸ್ತಾ ಇದ್ದಾನೆ. ಅಲ್ಲಿವರೆಗೂ ಬಂದಾಯಿತು. ಇನ್ನು ಇಲ್ಲಿಂದ ಫೋರ್ ಹಂಡ್ರೆಡ್ ಸ್ಟೆಪ್ಸು, ಬಟ್ ದಾರಿ ಕೂಡ ಇದೆ, ಸ್ಟೆಪ್ಸೇ ಅಲ್ಲದೆ ನಡ್ಕೊಂಡು ಹೋಗೋ ದಾರಿ ಥರನೂ ಇದೆ. ಜಾಸ್ತಿ ಇನ್ನು ಸ್ಟೆಪ್ಸ್ ಇಲ್ಲ ಇಲ್ಲಿಂದ. ಸೊ ಇನ್ನೊಂದು ಫೋರ್ ಹಂಡ್ರೆಡ್ ಸ್ಟೆಪ್ಸ್ ಅಂತೆ. ಆಯಿತು, ಬೇಗನೆ ಮಾಡಿಬಿಟ್ಟಿದ್ದೀನಿ ಸರಿ. ಲಾಸ್ಟ್ ಟೈಮ್ ಒಂದು ಕಾಲು ಅವರ್ ತೊಗೊಂಡೆ. ಸೊ ನೈನ್ ಫಿಫ್ಟಿಗೇನೋ ಸ್ಟಾರ್ಟ್ ಮಾಡಿದ್ದು, ನೈನ್ ಫಿಫ್ಟಿ ಟೆನ್ನೇ ಅಂದ್ಕೊಳ್ಳಿ. ಅಲ್ಲಿ ಗಣೇಶನ ಹತ್ರ ನಮಸ್ಕಾರ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದು. ಸೊ ಎಷ್ಟೊತ್ತಿಗೆ ಮೇಲೆ ಹೋಗ್ತೀನಿ ಟೈಮಿಂಗ್ ನೋಡೋಣ. ತಾಯಿದು ದರ್ಶನ ಬೇಗ ಆಗಿಬಿಟ್ರೆ ಸಾಕು, ನೋಡೋಣ ಹೆಂಗಿರುತ್ತೆ ಅಂತ. ಹೋಗೋರು ಬರೋರು ಹೇಳ್ತಾ ಇದ್ರು ಏನು ರಶ್ ಇಲ್ಲ, ಆರಾಮಾಗಿ ನೋಡ್ಕೊಂಡು ಬರ್ಬೋದು ಅಂತ. ನೋಡೋಣ, ಆ ತಾಯಿ ದಯೆ ತೋರಿಸಿದ್ರೆ ಸಾಕು. ಇಷ್ಟು ಮೆಟ್ಲು ಹತ್ಕೊಂಡೋಗಿ ಮತ್ತೆ ಅಲ್ಲಿ ಒನ್ ಅವರು ಎರಡು ಅವರು ಕ್ಯೂಲ್ಲಿ ನಿಂತ್ಕೋಬೇಕಂದ್ರೆ ಕಷ್ಟ ಆಗುತ್ತೆ. ಸೊ ನೋಡೋಣ ಹೆಂಗಿರುತ್ತೆ ಅಂತ. ಅರ್ಧ ಅರ್ಧಕ್ಕಿಂತ ಹೆಚ್ಚಿನ ಮೆಟ್ಲುಗಳನ್ನು ಹತ್ತಿದ್ದಾಯಿತು, ಹೋಗೋಣ.
ಮೆಟ್ಲನ್ನು ಹತ್ತುತ್ತಾ ಇದ್ದಾಗ ಮಾತಾಡ್ತಾ ಇದ್ದರೆ ಏದುಸಿರು ಬರುತ್ತೆ. ಹಾಗೆ ಬರೀ ವಾಯ್ಸ್ ಓವರ್ ಕೊಟ್ಟರು ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಮಧ್ಯ ಮಧ್ಯದಲ್ಲಿ ನಾನು ಕೂಡ ಮಾತಾಡ್ತಾ ಇದ್ದೀನಿ. ಹಾಗೆ ಎಷ್ಟೊಂದು ಜನ ಹೆಣ್ಮಕ್ಳು ಮೆಟ್ಲುದ್ದಕ್ಕೂ ಅರಿಶಿನ ಕುಂಕುಮ ಇಟ್ಕೊಂಡು ಬರ್ತಾಯಿದ್ರು. ಒಂದೊಂದು ಮೆಟ್ಲನ್ನು ಬಗ್ಗಿ ಅರಿಶಿನ ಕುಂಕುಮ ಇಡೋದು ಕ ತುಂಬ ಸುಲಭವಾದ ಕೆಲಸ ಅಲ್ಲ. ಯಾವ ಥರ ಹರಕೆಗಳನ್ನು ಹೊತ್ಕೊಳ್ತಾರೆ ನೋಡಿ. ಅದು ಈ ಆಷಾಢ ಮಾಸ ಅಂದರೆ ತುಂಬ ವಿಶೇಷ ಮೈಸೂರಲ್ಲಿ. ಆ ತಾಯಿಯ ಅನುಗ್ರಹನ ಪಡೆಯೋಕ್ಕೆ ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ತಾರೆ ಹೆಣ್ಮಕ್ಳು. ಆದರೂ ಖುಷಿ ಖುಷಿಯಾಗಿ ಮಾಡ್ತಾರೆ. ಎಲ್ಲೂ ಅಯ್ಯೋ ಯಾಕಪ್ಪ ಮಾಡಬೇಕು ಅಂತ ಯಾರ ಮುಖದಲ್ಲೂ ಇದೇ ಕಾಣಿಸಲ್ಲ. ಎಲ್ಲರೂ ಖುಷಿಯಿಂದ ತಾಯಿನ ಪ್ರಾರ್ಥನೆ ಮಾಡಿಕೊಂಡು ಭಕ್ತಿಯಿಂದ ಅವ್ರು ಏನು ಹರಕೆಗಳನ್ನು ಹೊತ್ಕೊಂಡಿದ್ದಾರೆ ಅದನ್ನು ತೀರಿಸ್ತಾ ಇದ್ದರು. ಅದನ್ನು ನೋಡೋದೇ ಒಂಥರ ಖುಷಿ. ಆದರೆ ಇಲ್ಲಿ ನೋಡಿ, ಎಲ್ಲ ರೋಡುದ್ದಕ್ಕೂ ಕಸ ಗುಡಿಸಿ ನೀರು ಹಾಕಿ ರಂಗೋಲಿಗಳು ಹಾಕಿದ್ದಾರೆ. ಅದೇನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಮೆಟ್ಲುಗಳಿಗೆ ಅರಿಶಿನ ಕುಂಕುಮ ಇಟ್ಟು ಇಟ್ಟು ಅದೊಂಥರ ಕೆಂಪು ಕಲರ್ ಆಗೋಗ್ಬಿಟ್ಟಿದೆ <laughs> ಮೆಟ್ಲುಗಳು. ಅಷ್ಟೊಂದು ಜನ ಅಷ್ಟು ಥರದ ಹರಕೆಗಳನ್ನು ತೀರಿಸ್ತಾರೆ ಅರಿಶಿನ ಕುಂಕುಮ ಹಚ್ತಾ.
ತುಂಬಾ ವಿಶೇಷ. ಈ ಟೈಮಲ್ಲಿ ನಾನು ಚಾಮುಂಡೇಶ್ವರಿ ದರ್ಶನಕ್ಕೆ ಬಂದಿರೋದು ನನಗಂತೂ ತುಂಬಾ ಸ್ಪೆಷಲ್ ಅನ್ನಿಸ್ತಾ ಇದೆ. ದೂರದಲ್ಲಿ ಗೋಪುರ ಕಾಣಿಸ್ತಾ ನಿಮಗೆ?
ಈ ಸಾರಿ ಎಲ್ಲೂ ಕೂತ್ಕೊಳ್ದೆ ರೆಸ್ಟ್ ಮಾಡಿದೆ, ಕೋತಿಗಳ ಕಾಟ ಜಾಸ್ತಿ. ಸೊ ಫಾರ್ಟಿ ಮಿನಿಟ್ಸಲ್ಲೇ ನೂ ಸಾವಿರದ ನೂರ ಎಂಟು ಸ್ಟೆಪ್ಸ್ ಹತ್ತಿದ್ದೀನಿ. ಅಲ್ಲಿ ದೇವಸ್ಥಾನದ ಗೋಪುರಕ್ಕೆ ಹೋಗೋ ದಾರಿ ಇದು. ಸೊ ಸೊ ಸ್ಟೆಪ್ಸ್ ಹತ್ತಿ ಬಂದರೆ ಈ ರಸ್ತೆಗೆ ಬರ್ತೀವಿ. ಇದು ದೇವಸ್ಥಾನಕ್ಕೆ ಕನೆಕ್ಟ್ ಆಗುತ್ತೆ. ಇಲ್ಲಿ ಕೋತಿಗಳು ಜಾಸ್ತಿ. ನಾನು ಅಲ್ಲಿ ದೇವಸ್ಥಾನದ ಹತ್ರ ಸಿಗ್
ಅಂತೂ ತಾಯಿ ದರ್ಶನಕ್ಕೋಸ್ಕರ ಬೆಟ್ಟ ಹತ್ತಿ ಬಂದಾಯಿತು. ಅಲ್ಲಿ ಗೋಪುರ ಕಾಣಿಸ್ತಾ ಇದೆ. ಈಗ ಅಮ್ಮನವ್ರನ್ನ ಎಷ್ಟು ಬೇಗ ನೋಡ್ತೀನೋ ಅನ್ನೋ ಒಂದು ಕಾತುರ ಇದೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ನಾವು ಯಾವಾಗಲೂ ಶುಕ್ರವಾರ ಮಂಗಳವಾರ ಅಂತ ಹೋದರೆ ತುಂಬ ರಶ್ ಇರುತ್ತೆ. ಆ ರಶ್ಶಲ್ಲಿ ಯಾಕಾದರೂ ದೇವಸ್ಥಾನಗಳಿಗೆ ಬರಬೇಕಾ ಅಂತ ಅನಿಸ್ಬಿಡುತ್ತೆ. ಆ ಥರ ಆಗೋದು ಬೇಡ ಅನ್ನೋದಾದರೆ ವೀಕ್ ಡೇಸಲ್ಲಿ ಬೇರೆ ದಿನಗಳಲ್ಲಿ ಹೋದರೆ ಒಳ್ಳೆಯದು. ಶುಕ್ರವಾರ ದರ್ಶನ ಮಾಡಿದ್ರು ಅಮ್ಮನೇ, ಮಿಕ್ಕಿದ ದಿನ ದರ್ಶನ ಮಾಡಿದ್ರು ಅಮ್ಮನೇ. ಒಂದು ಸ್ಪೆಷಲ್ಲು ಫ್ರೈಡೇ ಅಂದರೆ ಒಂಥರ ಸ್ಪೆಷಲ್ಲು, ಬಟ್ ಮಿಕ್ಕಿದ ದಿನ ಎಲ್ಲ ಸ್ಪೆಷಲ್ ಇರಲ್ವಾ? ನನ್ನ ಪ್ರಕಾರ ಎಲ್ಲ ದಿನವೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಎಲ್ಲ ದೇವ್ರುಗಳಿಗೂ ಒಂದೊಂದು ದಿನ ಇದೆ. ಆದರೆ ಆ ದಿನಗಳಲ್ಲಿ ಹೋದರೆ ನಿಜವಾಗ್ಲೂ ನಾವು ಒಂದು ಖುಷಿಯಿಂದ ದೇವ್ರ ದರ್ಶನ ಮಾಡೋಕ್ಕಾಗೋದೇ ಇಲ್ಲ ಆ ಕ್ರೌಡಲ್ಲಿ. ಹಾಗಾಗಿ ನನಗೆ ಯಾವ ದಿನ ಆದರೂ ಓಕೆ. ನಿಮಗೂ ಹಾಗೆ ಅನಿಸುತ್ತಾ ನನಗೆ ಹೇಳಿ. ಈಗ ದೇವ್ರ ದರ್ಶನಕ್ಕೆ ಹೋಗೋಣ ಬನ್ನಿ.
ಕರ್ಪೂರ ಎಲ್ಲ ಹಾಕಿದ್ದೀರಾ? ಹ್ಞೂ ಅಮ್ಮ.
ಅಲ್ಲಿ ಹೂ ತೊಗೊಳ್ಳೋರು ಹೇಳ್ತಾಯಿದ್ರು, the free ದರ್ಶನಕ್ಕೆ ಹೋಗ್ಬಿಡಿ ಖಾಲಿ ಇದೆ ಅಂತ. ಅಲ್ಲಿ ನೋಡಿದ್ರೆ ಅಷ್ಟು ದೊಡ್ಡ ಕ್ಯೂ ಇತ್ತು. ಸರಿ, ಹಂಡ್ರೆಡ್ ರುಪೀಸ್ ಟಿಕೆಟನ್ನು ತೊಗೊಂಡು ಬೇಗ ದರ್ಶನ ಆಗುತ್ತೆ. ಕ್ವಿಕ್ಕಾಗಿ ಆಗಲ್ಲ, ಈಗೆಲ್ಲ ಆಗೋದು ಚಾನ್ಸ್ ತುಂಬ ಕಡಿಮೆ. ಹಾಗಾಗಿ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆಲಾದರೂ ಸಾಕು ಅಂತ ಟಿಕೆಟ್ ಕೌಂಟ್ರ್ ಹತ್ರ ಬಂದೆ. ಇಲ್ಲಿ ಕೂಡ ನೋಡಿ ಕ್ಯೂ ಇದೆ, ಹಂಡ್ರೆಡ್ ರುಪೀಸ್ನ ದರ್ಶನದ ಕ್ಯೂ, ಹಂಡ್ರೆಡ್ದಿದೆ, ಫಿಫ್ಟಿದಿದೆ. ಸೊ ಇಲ್ಲಿ ನೋಡಿ, ನಾಳೆ ಫ್ರೈಡೇ ಆಗಿರೋದ್ರಿಂದ ಸುಮಾರು ಜನ ಬರ್ತಾರೆ. ಹಂಡ್ರೆಡ್ ರುಪೀಸ್ನ ಏನು ಕ್ಯೂ ಇದೆ ಅದು ನಾಳೆಗೆ ಅಂದರೆ ಫ್ರೈಡೇಗೆ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅಲ್ಲೆಲ್ಲ ಕಡೆ ಬೋರ್ಡ್ಗಳು ಕಾಣಿಸ್ತಾ ಇದೆಯಾ? ನಾನು ಅಂದ್ಕೊಂಡೆ ಅದು ಇನ್ನೂ ಸ್ಪೆಷಲ್ ಏನೋ, ಸೊ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಇನ್ನೂ ಬೇಗ ಆಗಿಬಿಡುತ್ತೆ ಅಂತ. ಅಲ್ಲಿ ಪೊಲೀಸವ್ರನ್ನ ಕೇಳಿದ್ರೆ, ಮಾ ಇದು ನಾಳೆಗೋಸ್ಕರ ಇವತ್ತು ಹಂಡ್ರೆಡ್ ರುಪೀಸು.
ರಶ್ ಇಲ್ಲ ಅಂತಾರೆ, ಸುಮಾರಾಗಿದೆ ರಶ್ಶು. ಎಷ್ಟೊತ್ತಿಗೆ ದರ್ಶನ ಆಗತ್ತೋ ಗೊತ್ತಿಲ್ಲ.
ಕ್ಯೂ ಸ್ವಲ್ಪ ದೊಡ್ಡದಾಗಿದೆ, ಎಷ್ಟೊತ್ತಿಗೆ ದರ್ಶನ ಆಗುತ್ತೋ ನನಗಂತೂ ಏನೂ ಐಡಿಯಾ ಇಲ್ಲ. ಆದರೆ ಮನಸ್ಸಲ್ಲಿ ಅಂದ್ಕೊಳ್ತಾ ಇದೆ ಒಂದು ಅರ್ಧ ಗಂಟೆಯಲ್ಲಿ ದರ್ಶನ ಆಗಿಬಿಟ್ರೆ ಸಾಕು ಅಂತ. ಸದ್ಯ ಅದಕ್ಕಿಂತ ಕಡಿಮೆ ಟೈಮಲ್ಲೇ ದರ್ಶನ ಆಯಿತು. ಹಾಗೇ ನಾಳೆ ಶುಕ್ರವಾರಕ್ಕೆ ಎಷ್ಟೆಲ್ಲ ರೆಡಿ ಮಾಡಿದ್ದಾರೆ ನೋಡಿ, ಜನ ಜಾಸ್ತಿ ಬರ್ತಾರಲ್ಲ.
ತುಂಬಾ ಕ್ರೌಡ್ ಇರುತ್ತೆ ನಾಳೆ. ಅದು ಅಲ್ಲದೆ ಇವತ್ತೇನೋ ದೇವರ ದೇವಸ್ಥಾನ ಅಂದರೆ ಗರ್ಭಗುಡಿಯಲ್ಲಿ ದೇವಸ್ಥಾನದ ಒಳಗಡೆ ಎಲ್ಲ ಏನೂ ಡೆಕೋರೇಷನ್ನೇ ಮಾಡಿಲ್ಲ. ಮೋಸ್ಟ್ಲಿ ರಾತ್ರಿ ಒಂಬತ್ತು ಗಂಟೆಗೆ ದೇವಸ್ಥಾನ ಕ್ಲೋಸ್ ಆದಮೇಲೆ ಡೆಕೋರೇಷನ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಅಮ್ಮನವರ ಅಲಂಕಾರ ತುಂಬ ಚೆನ್ನಾಗಿತ್ತು. ಆದರೆ ಗರ್ಭಗುಡಿ ಅಕ್ಕಪಕ್ಕ ದೇವಸ್ಥಾನದ ಒಳಗಡೆ ಅಲ್ಲೆಲ್ಲ ಏನೂ ಅಲಂಕಾರ ಮಾಡಿರಲಿಲ್ಲ. ಲಾಸ್ಟ್ ಇಯರ್ ಇದೇ ಟೈಮ್ಗೆ ನಾನು ಹೊರನಾಡು ಅನ್ನಪೂರ್ಣೇಶ್ವರಿಗೆ ಹೋಗಿದ್ದೆ. ಆ ದೇವಸ್ಥಾನದ ಅಲಂಕಾರ ನೋಡಬೇಕು ಹೇಗಿತ್ತು, ಹಣ್ಣುಗಳು, ತರಕಾರಿ, ವಿಧ ವಿಧವಾದ ಹೂಗಳಿಂದ ದೇವಸ್ಥಾನನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲೂ ಹಾಗೇ ಇರುತ್ತೆ ಅಂತ ಅಂದ್ಕೊಂಡೆ, ಏನೂ ಇರಲಿಲ್ಲ. ಮೋಸ್ಟ್ಲಿ ರಾತ್ರಿ ಅಲಂಕಾರ ಮಾಡ್ಬೋದು ನಾಳೆ ಫ್ರೈಡೇಗೋಸ್ಕರ. ತುಂಬ ರಶ್ ಇರುತ್ತಲ್ಲ, ವಿಶೇಷವಾದ ಪೂಜೆ ಕೂಡ ಇರುತ್ತೆ.
ದರ್ಶನ ಆಯ್ತು, ಬೇಗನೆ ಆಯ್ತು. ಸ್ವಲ್ಪ ಕುತ್ಕೊಂಡು
ಅಮ್ಮನವರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಹಾಗೆ ಅಲ್ಲಿ ಕುಂಕುಮ ಮತ್ತು ಹೂವಿನ ಪ್ರಸಾದ ಕೂಡ ಕೊಟ್ಟರು ಪೂಜಾರಿಯವರು. ಅದನ್ನು ತಗೊಂಡು ಆಮೇಲೆ ಹೊರಗಡೆ ಬಂದು ಲಡ್ಡು ತೊಗೊಂಡೆ. ಇಲ್ಲಿನ ಲಡ್ಡು ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ. ಹಾಗೆ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡಿದ್ನಲ್ಲ, ಅದಕ್ಕೆ ಕೂಡ ಒಂದು ಲಡ್ಡು ಕೊಟ್ಟರು. ಸೊ ಅದೆಲ್ಲ ತೊಗೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದು ಸ್ವಲ್ಪ ಶಾಪಿಂಗ್ ಮಾಡಿದೆ, ಸಣ್ಣ ಪುಟ್ಟದಷ್ಟೇ. ಅದನ್ನ ಶಾಪಿಂಗ್ ಮಾಡಿಕೊಂಡು ಹೊರಗಡೆ ಬರೋಷ್ಟರಲ್ಲಿ ಮಳೆ ಶುರುವಾಯಿತು. ಸದ್ಯ ಜೋರಾಗಿ ಮಳೆ ಬರಲಿಲ್ಲ, ಕಾರ್ ಹತ್ರ ಹೋಗೋವರೆಗೂ ಸಣ್ಣದಾಗೆ ಬರ್ತಾಯಿತ್ತು ಮಳೆ.
ಟೈಮ್ ಕರೆಕ್ಟಾಗಿ ಹನ್ನೆರಡು ಹನ್ನೆರಡು ಆಗಿಲ್ಲ, ಲೆವೆನ್ ಫಿಫ್ಟಿ ಏಯ್ಟ್ ಕರೆಕ್ಟಾಗಿ.
ಹನ್ನೆರಡು ಆಗ್ತಾಯಿದೆ. ಎಷ್ಟು ಚೆನ್ನಾಗಿ ಗಾಳಿ ಬರ್ತಾಯಿದೆ, ಎ ಸಿ ಬೇಕು.
ಕ್ಲೈಮೇಟ್ ಚೆನ್ನಾಗಿದೆ, ಬಿಸಿಲು ಸೆಕೆನೂ ಅನ್ಸುತ್ತೆ, ಬಟ್ ಮೋಡ ಫುಲ್ಲು ಮೋಡ ಇದೆ, ಬಿಸಿಲೇ ಇಲ್ಲ. ಆವಾಗಲೂ ಸೆಕೆ ಅಂತ ಅನ್ನಿಸ್ತಾ ಇದೆ ನನಗೆ.
ವಾಕಿಂಗ್ ಮಾಡಿರೋದಕ್ಕೆ ಸೆಕೆ ಅಂತ ಅನ್ಸುತ್ತೆ, ಬಟ್ ಚಿಲ್ಲಂತ ಗಾಳಿನೂ ಬೀಸ್ತಾ ಇದೆ ನೋಡಿ.
ಟೂ ಅವರ್ಸ್ ಕರೆಕ್ಟಾಗಿ ಕರೆಕ್ಟಾಗಿ ನೈನ್ ಫಾರ್ಟಿ ಸಿಕ್ಸ್ಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ದು ನಾನು? Nine forty six. So ಹಾಂ ಸೊ ಈಗ ಲೆವೆನ್ ಫಿಫ್ಟಿ ಏಯ್ಟು.
Nine forty ಅಂತ ಇಟ್ಕೋ.
ಸೊ ದರ್ಶನ ಬೆಟ್ಟ ಹತ್ತಿ ದರ್ಶನ ಮಾಡಿಕೊಂಡು ವಾಪಸ್ ಬಂದಾಯಿತು. ಸೊ ಈಗ ಹೊರಡ್ತಾ ಇದ್ದೀವಿ.
ಇನ್ನು ಅಲ್ಲಿನೂ ಗಾಡಿ ಬಿಡ್ತಾರೆ.
ನಿಮ್ಮ ವಿ ಐ ಪಿ ಅವ್ರದ್ದು ಇರುತ್ತೆ ಅನಿಸುತ್ತೆ, ಎಲ್ರದ್ದು ಬಿಡಲ್ಲ. ಸೊ ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಚೆನ್ನಾಗಾಯಿತು ದರ್ಶನ.
ನೆಕ್ಸ್ಟ್ ಎಲ್ಲಿ ಹೋಗೋದು?
ನೆಕ್ಸ್ಟು ಸೀರೆ ಅಂಗಡಿ.
ಹ್ಞೂ, ಇದು ಹಾಕೋ ಲೊಕೇಶನ್.
ಹ್ಞೂ ಒಂದು ನಿಮಿಷ ಹಾಕು. ಸೊ ಟೂ ಅವರ್ಸಲ್ಲಿ ಬೆಟ್ಟ ಹತ್ತಿ ದರ್ಶನ ಮಾಡಿಕೊಂಡು ಬಂದೆ. ಹಂಡ್ರೆಡ್ ರುಪೀಸ್ ಕ್ಯೂ, ನಾಳೆಗೆ ತ್ರೀ ಹಂಡ್ರೆಡ್ ರುಪೀಸ್ ಅಂತೆ. ನಾಳೆ ಫ್ರೈಡೇ ಅಲ್ವಾ, ಅದಕ್ಕೆ ಆ ಕ್ಯೂಗೆ ತ್ರೀ ಹಂಡ್ರೆಡ್ ರುಪೀಸ್ ಅಂತೆ.
ಅದೇನು ನಾಳೆ ನಾಳೆ ಕ್ಯೂ ಈಗಲೇ ಶುರು ಆಗುತ್ತಾ?
ನಾಳೆ ಫ್ರೈಡೇ, ಆಷಾಢ ಫ್ರೈ ಅಂದರೆ ರೆಡಿ ಮಾಡಿದ್ದಾರೆ. ನಾಳೆ ಇನ್ನೂ ರಶ್ ಜಾಸ್ತಿ ಇರುತ್ತೆ. ಶುಕ್ರವಾರ, ಆಷಾಢ ಶುಕ್ರವಾರ ತುಂಬ ಕ್ರೌಡ್ ಇರುತ್ತೆ. ಅದಕ್ಕೆ ಶುಕ್ರವಾರ ಬರಲಿಲ್ಲ ನಾವು. ಥರ್ಸ್ಡೇ ಇವತ್ತು, ಥರ್ಸ್ಡೇ ಬಂದು ಅಮ್ಮನವರ ದರ್ಶನ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಇನ್ನೊಂದಿದೆ ಶಾಪಿಂಗ್. ನಮ್ಮ ಮೈಸೂರಲ್ಲೇ ಬಂದು ಮೈಸೂರು ಸಿಲ್ಕ್ ಸ್ಯಾರಿ ತಗೋಬೇಕು ಅಂತ ಅಂದ್ಕೊಂಡು, ದೇವ್ರನ್ನೂ ನೋಡ್ದಂಗೆ ಆಗುತ್ತೆ, ಹಾಗೆ ಶಾಪಿಂಗ್ ಮಾಡ್ದಂಗೂ ಆಗುತ್ತೆ ವರಮಹಾಲಕ್ಷ್ಮಿಗೆ ಅಂದ್ಕೊಂಡು ಬಂದಿರೋದು. ಸೊ ಈಗ
ಇಲ್ಲಿ ಎಷ್ಟೊಂದು ಕಾರ್ ಬರ್ತಾ ಇದೆ.
ಮೈಸೂರು ಉದ್ಯೋಗ್ ಅಲ್ಲಿನೇ ರೇಷ್ಮೆ ಸೀರೆಗಳಂದ್ರೆ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಲ್ಲೇ ಹೋಗಿ ತಗೊಳ್ಳೋಣ ಅಂತ ಹೊರಟಿದೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ಸ್ಯಾರಿ ಚೆನ್ನಾಗಿದ್ಯಾ ನೋಡ್ಬೇಕು, ಕಲೆಕ್ಷನ್ಸ್ ಸಿಕ್ಕತ್ತಾ ಗೊತ್ತಿಲ್ಲ, ನೋಡೋಣ. ಅಲ್ಲಿ ಹೋಗ್ಬಿಟ್ಟು ನೋ ಹೋಗಿ ಚೆನ್ನಾಗಿರೋದು ಸಿಕ್ಕಿದ್ರೆ ತಗೊಳ್ಳೋದು, ಇಲ್ಲ ಅಂದ್ರೆ ನೋಡೋಣ ಬೆಂಗಳೂರು. <laughs> ಸೊ ಈಗ ಹೊರಡ್ತಾ ಇದ್ದೀವಿ. ಏನ್ ಗೊತ್ತಾ, ನಾನು ಎಲ್ಲೂ ಸ್ಟೆಪ್ಸ್ ಹತ್ತುವಾಗ ಒಂದೇ ಒಂದ್ ಕಡೆನೂ ಕೂತ್ಕೊಳ್ಳಿಲ್ಲ, ನಿಧಾನಕ್ಕೆ.
Very good, very good.
ಆವಾಗ್ಲೂ ಒನ್ ಅವರ್ ಅಲ್ಲಿ ಹತ್ಬಿಟ್ಟಿದ್ದೀನಿ ಅಲ್ವಾ. ನಾನು ನಿಮ್ಗೆ ಫೋನ್ ಮಾಡಿದಾಗ ಇನ್ನೂ ಹತ್ತು ನಿಮಿಷ ಇತ್ತು.
ಮುಕ್ಕಾಲು ಅವರ್.
ಮುಕ್ಕಾಲ್ ಅವರಲ್ಲಿ ನಾನು ಸ್ಟೆಪ್ಸ್ ಹತ್ತಿದ್ದೀನಿ. ಒಂಚೂರು ಸುಸ್ತು ಆಗಿಲ್ಲ, ಎಲ್ಲೂ ನಿಂತ್ಕೊಂಡು ಇಲ್ಲ, ನಿಧಾನಕ್ಕೆ ಹತ್ತದೆ ಆದ್ರೆ ಮಾತ್ರ. <laughs> ಸೊ ಚೆನ್ನಾಗಿತ್ತು ಅವತ್ತಿನ ದಿನ. ನೀವು ಬಂದಿದ್ರೆ ಚೆನ್ನಾಗಿತ್ತು <laughs> ಬೆಟ್ಟ ಹತ್ತಕ್ಕೆ. ನಾ ಗೊತ್ತಿಲ್ಲ, ಇವ್ರೇನೋ ಬಂದಿದ್ರೆ ನಾನಲ್ಲಿ ಸೋಮಾರಿ ಆಗ್ಬಿಡ್ತಾ ಇದ್ನೋ ಏನೋ, ಇವ್ರು ಹಂಗೆ ಹೇಳ್ಕೊಂಡು ಹೇಳ್ಕೊಂಡು ಕರ್ಕೊಂಡು ಬಂದ್ಬಿಡ್ತಾ ಇದ್ರು, ಇನ್ನೂ ಬೇಗ ಬಂದ್ಬಿಡ್ತಾ ಇದ್ವಿ ಅಂತ ಅನ್ಸುತ್ತೆ. ಓಕೆ, ಹೋಗೋಣ ಈಗ ಮೈಸೂರು ಉದ್ಯೋಗ್ ಸಾರಿ ಅಂಗಡಿಗೆ ಹೋಗೋಣ, ಹೆಂಗಿರತ್ತೆ ನೋಡೋಣ. ಅಲ್ಲೋಗಿ ಸಿಗ್ತೀನಿ. ಲಡ್ಡು ತಿಂತೀರಾ? ಪ್ರಸಾದ ತಿಂತೀರಾ? ಏನೋ ತಿಂದ್ರಾ?
ಏನು
ಒಂದು ವ್ಯೂ ಪಾಯಿಂಟ್ ಇದೆ, ಇಲ್ಲಿ ನಿಲ್ಸಿದ್ವಿ. ಈಗ ಕೂತ್ಕೊಂಡ ತಕ್ಷಣ ಇಳಿಯೋಕ್ಕೂ ಮನ್ಸಾಗ್ತಾ ಇಲ್ಲ ನನ್ಗೆ. ನೋಡಿ, ಟೂ ಅವರ್ಸ್ ಕಂಟಿನ್ಯೂಸ್ ಆಗಿ ಬೆಟ್ಟ ಹತ್ತಿ ಬಂದೆ, ಹಾಗೆ ದೇವ್ರ ದರ್ಶನಕ್ಕೆ ಕ್ಯೂನಲ್ಲಿ ನಿಂತ್ಕೊಂಡು ದೇವ್ರನ್ನ ನೋಡ್ಕೊಂಡ್ ಬಂದೆ. ಇಲ್ಲಿ ಕಾರಲ್ಲಿ ಬಂದ ತಕ್ಷಣ ಕೂತ್ಕೊಂಡ್ಬಿಟ್ಟು ಈಗ ಇಳಿಯೋಕೆ ಆಗದೆ ನಮ್ಮ ಯಜಮಾನ್ರಿಗೆ ಹೇಳ್ದೆ ಹೋಗಿ ಚುರ್ಮುರಿ ತಂದ್ಕೊಡಿ ಅಂತ. ಸೊ ಅವ್ರು ಹೋಗಿದ್ದಾರೆ. ಚುರ್ಮುರಿ ನೋಡಿದ್ರೆ ಬಿಡೋಕ್ ಮನ್ಸೇ ಬರಲ್ಲ. ಅಲ್ಲಿ ಬೇಡ ಅಂತ ಬಂದ್ಬಿಟ್ಟು ಪಾರ್ಕಿಂಗ್ ಏರಿಯಾದಲ್ಲಿ, ಬಟ್ ಇಲ್ಲಿ ನಿಲ್ಸಿದ್ರಲ್ಲ ಹಾಗಾಗಿ ಹೋಗಿ ತಗೊಂಬಂದ್ ಕೊಡಿ ಅಂತಂದೆ. ಪಾಪ ಅಂತ ಅನ್ಕೊಂಡು ನಮ್ಮ ಯಜಮಾನ್ರು ಹೋಗಿದ್ದಾರೆ. ಇಲ್ಲಿ ಗಾಡಿ ನಿಲ್ಲಿಸ್ಬೋದ, ಹಂಗಾಗಿ ಅವ್ರು ಹೋದ್ರು. ಚೆನ್ನಾಗಿದೆ ಒಂಥರ. ಒಟ್ನಲ್ಲಿ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯ್ತು. ಎಷ್ಟೊಂದಿದೆ, ನಾನು ತುಂಬಾ ಕಡಿಮೆ ಇರುತ್ತೆ ಅನ್ಕೊಂಡು ಇಲ್ಲಿ ನೋಡಿ ಎಷ್ಟು ದೊಡ್ಡದಿದೆ. ಅಯ್ಯೋ, ಎಷ್ಟೊಂದು ಹೆಂಗಪ್ಪ ತಿನ್ನೋದು ನಾನೊಬ್ಳೆ, ಅವ್ರು ತಿನ್ನಲ್ಲ.
ತಗೋ
ಎಷ್ಟಿದು?
ಐವತ್ತು.
ಹಾ, ಅದಕ್ಕೆ ಎಷ್ಟೊಂದಿದೆ. ಥರ್ಟಿ ರುಪೀಸ್ ಎಲ್ಲ ಆದ್ರೆ ಕಡಿಮೆ ಇರುತ್ತೆ, ಇದರಲ್ಲಿ ಒಂದು ಅರ್ಧ ಭಾಗದಷ್ಟು ಇರುತ್ತೆ. ಫಿಫ್ಟಿ ರುಪೀಸ್ ಅಂತೆ ನೋಡಿ ಇಷ್ಟು ಇದಕ್ಕೆ. ಓಕೆ, ಟೇಸ್ಟ್ ಮಾಡೋಣ. ಯಾಕೆ ಎಲ್ಲ ಹಂಗ್ ಅಲ್ಲಿ ಫೋಟೋ ಇಡ್ಸ್ಕೊಳಕ್ಕೆಲ್ಲ ಹೆಂಗ್ ನಿಂತ್ಕೊಂಡಿದ್ದಾರೆ ನೋಡಿ, ಲೈನಾಗಿ ಅಷ್ಟು ದೊಡ್ಡ ಗ್ರೂಪು. ನಮ್ಮ ಯಜಮಾನ್ರು ಅಲ್ಲಿ ವ್ಯೂ ನೋಡೋಕೆ ಹೋದ್ರು. ಜನ ನೋಡಿ ಲೈನಾಗಿ ಒಂದು ದೊಡ್ಡ ಗ್ರೂಪ್ ಬಂದಿದೆ ಫೋಟೋ ಇಡ್ಸ್ಕೊಳಕ್ಕೋಸ್ಕರ, ಅಲ್ಲಿ ಹಂಗೆ ನಿಂತ್ಕೊಂಡಿದ್ದಾರೆ. ನಮ್ಮ ಯಜಮಾನ್ರ ಮೇಲೆ ವ್ಯೂ ಪಾಯಿಂಟ್ ನೋಡ್ಕೊಂಡು ಬರಕ್ ಹೋಗ್ತೀನಿ ಅಂತ ಹೋದ್ರು. ನಾನು ಚುರ್ಮುರಿ ತಿಂತೀನಿ. ಎರಡು ಸ್ಪೂನ್ ಇದೆ,
ತಿನ್ನಿ.
ಎರಡು ಸ್ಪೂನ್ ಇದೆ ನಿಮಗೂ ಸೇರಿಸಿ.
ಹಾಂ, ಎರಡು ಸ್ಪೂನಲ್ಲಿ ಜಾಸ್ತಿ ಜಾಸ್ತಿ ತಿನ್ಲಿ ಅಂತ.
ಹ್ಞೂ, ಅದೇ ಹಾಗೆ ಎರಡು ಸ್ಪೂನಲ್ಲಿ ಜಾಸ್ತಿ ಜಾಸ್ತಿ ತಿನ್ನಕ್ಕಾಗುತ್ತೆ.
ಎರಡು ಸ್ಪೂನ್ ಇಟ್ಕೊಂಡು ಹಬಕ್ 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 ಅಂತ ಎರಡು ಕೈಯಲ್ಲಿ.
ಹ್ಞೂ, ಅಪ್ಕೋ ಅಪ್ಕೊಂತ.
ಹ್ಮ್
ಸೊ ನಮ್ಮ ಯಜಮಾನರು ನನಗೆ ಗೇಲಿ ಮಾಡ್ತಾ ಇದ್ದಾರೆ, ನೋಡು ನಿನಗೆಲ್ಲ ಎಷ್ಟೆಲ್ಲ ಕೇರ್ ಮಾಡ್ತೀನಿ, ಹಾಗೆ ನಿನ್ನ ಬೆಟ್ಟ ಹತ್ತೋಕ್ಕೆ ನಾನು ಹೇಳ್ಕೊಟ್ಟಿರೋ ಯೋಗ ಆಗಿರ್ಬೋದು ಅಥವಾ ಎಕ್ಸಸೈಸ್ಗಳಾಗಿರ್ಬೋದು, ಹಾಗಾಗಿನೇ ನಿನ್ನ ಒಂದು ಕಾನ್ಫಿಡೆಂಟು ತುಂಬಿರೋದು ನಾನೇ, ನನಗೊಂದು thanks ಹೇಳಿಲ್ಲ ಅಂತ ತಮಾಷೆ ಮಾಡ್ತಾ ಇದ್ದಾರೆ ನಮ್ಮ ಯಜಮಾನರು.
ಬೇಡ ಬೇಡ.
ಇಂದಾನೆ ನಾನು ಇಷ್ಟು ಬೇಗ ಮೆಟ್ಟ ಇದು ಮೆಟ್ಲುಗಳು ಹತ್ತಿ ಬೆಟ್ಟ ಹತ್ತಿ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದು ಅವರಿಂದಾನೆ ಅಂತೆ.
ಹ್ಞೂ
ಅವರು ಹೇಳ್ಕೊಟ್ಟಿದ್ ಯೋಗ, ಹೇಳ್ಕೊಟ್ಟಿದ್ ಎಕ್ಸಸೈಸ್ ಇಂದ ಆಯ್ತಂತೆ.
ಹ್ಞೂ
ಮಾಡಿದ್ಯಾರು ಎಕ್ಸಸೈಸು ಯೋಗ ಎಲ್ಲ?
ಮಾಡಿಸಿರೋದು ನಾನೇ,
ಹ್ಮ್ ಮಾಡಿದ್ದು ನಾನೇ ತಾನೆ, ನೀವು ಮಾಡ್ಸಿದ್ರು.
ನೀನು ಕೈಕಾಲು ಇಟ್ಕೊಂಡು ಮಾಡಿಸ್ಬೇಕು.
ಹ್ಮ್ ಬಟ್ ನಂಗೆ ಸ್ವಲ್ಪ ಡೌ ಡೌಟೇ ಇತ್ತು ಹತ್ತುತ್ತೀನೋ ಇಲ್ವಂತ. ಯಾಕೆಂದ್ರೆ ಈಗೀಗ ವಾಕ್ ಕೂಡ ಹೋಗ್ತಾ ಇಲ್ಲ, ಏನು ಜಾಸ್ತಿ ಏನು ಕೆಲ್ಸನೂ ಇಲ್ಲ, ಕೂತಿದ್ ಕಡೆನೆ ಕೂತ್ಕೊಂಡು ಒಂಥರ ಇದಾಗ್ಬಿಟ್ಟಿತ್ತು. ನನ್ಗೆ ಸ್ವಲ್ಪ ಡೌಟ್ ಇತ್ತು. ಅದಕ್ಕೆ ಇವ್ರು ಅಲ್ಲಿ ಬಿಟ್ಬಿಟ್ಟು ಒಂದ್ ಹತ್ತು ನಿಮಿಷ ಹದಿನೈದು ನಿಮಿಷ ಇಲ್ಲೇ ಇರ್ತೀನಿ, ನಿಂಗೆ ಹತ್ತಕ್ಕಾದ್ರೆ ಹತ್ಬಿಟ್ಟು, ಇಲ್ಲ ಆಗಿಲ್ಲ ಅಂದ್ರೆ ನಂಗೆ ಫೋನ್ ಮಾಡು, ನಾನು ನಿನ್ನ ಕರ್ಕೊಂಡು ವಾಪಸ್ ಹೋಗ್ತೀನಿ ಅಂತ ಅಲ್ಲೇ ಒಂದ್ ಹದಿನೈದು ನಿಮಿಷ ವೆಯ್ಟ್ ಮಾಡಿದ್ದಾರೆ. ಆಮೇಲೆ ನಾನು ಫೋನ್ ಮಾಡಿಲ್ಲ, ಹಂಗಾಗಿ ಮೇಲೆ ಹತ್ತೋಗಿದ್ದಾರೆ. ಹೆಂಗೋ ಹತ್ಕೊಂಡ್ ಬಂದ್ಬಿಟ್ಟೆ. ಕಾಲ್ ನೋವು ಅದೆಲ್ಲ ಏನೂ ಇಲ್ಲ, ಸಾಮಾನ್ಯ ನಂಗೆ ಒಂದ್ ಅಷ್ಟ್ ಸಾರಿ ಹತ್ತಿರೋದು ಅಭ್ಯಾಸ ಇರೋದ್ರಿಂದ. ಇವನ್ ಶ್ರೀವಾರಿ ಮೆಟ್ಲು ತಿರುಪತಿದು ಅದು ಎರಡ್ ಸಾರಿ ಹತ್ತಿದ್ದೀನಿ. ಫೋರ್ ತೌಸಂಡ್ ಹತ್ರ ಹತ್ರ ಸ್ಟೆಪ್ಸ್ ಅದು. ಸೊ ಏನು ತೊಂದರೆ ಆಗಿಲ್ಲ. ಸೊ ಅದಕ್ಕೆಲ್ಲ ಕ್ರೆಡಿಟ್ಸು ನಮ್ಮ ಯಜಮಾನ್ರಿಗೆ. Thank you ರೀ, ನಿಮ್ಗೆ ಅದೆಲ್ಲ ಕ್ರೆಡಿಟ್ಸು.
ಆಯುಷ್ಮಾನ್
ಆಯುಷ್ಮಾನ್ ಭವ, thank you ಅದಕ್ಕೂ. ಅಯ್ಯೋ ರಾಮ.
ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು, ತುಂಬ ಖುಷಿ ಖುಷಿಯಾಗಿ.
ಹಿಂಗೋದ್ರೆ ಬೆಟ್ಟ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೋದು,
ಸ್ಯಾರಿ ಶಾಪಿಂಗು ಆಗಿಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ ಹಬ್ಬದ್ದು ಅಂತ ಅಂದ್ಕೊಂಡು ತುಂಬ ಖುಷಿಯಾಗಿ
ಇಲ್ಲಿದೆ ನೋಡಿ, ಕಾಣಿಸಲ್ಲ, ಮರ ಇದೆ ಅಂತ ಕಾಣಿಸ್ತಾ ಇದೆ.
ಇಲ್ಲಿ ಕಾಣಿಸುತ್ತೆ.
ಹೋದೆ. ಅಲ್ಲಿ ನೋಡಿದ್ರೆ ತುಂಬ ಡಿಸಪಾಯಿಂಟ್ ಆಯಿತು ನನಗೆ, ಏನೂ ಕಲೆಕ್ಷನ್ಸೇ ಇಲ್ಲ. ಅಮ್ಮಮ್ಮ ಅಂದರೆ ಒಂದು ಅರವತ್ತರಿಂದ ಎಪ್ಪತ್ತು ಸೀರೆ ಇರ್ಬೋದಷ್ಟೇ. ಮ್ಯಾನುಫ್ಯಾಕ್ಚರ್ ಮಾಡೋದು ಕಷ್ಟನೇ, ನಾನಿಲ್ಲ ಅಂತ ಹೇಳಲ್ಲ, ಬಟ್ ಸೆಲೆಕ್ಷನ್ ಇಲ್ಲ ಅಂದರೆ ನಾವು ತೊಗೊಳೋದು ಕಷ್ಟ ಆಗುತ್ತೆ. ಮತ್ತು ನನಗೆ ಇಷ್ಟ ಆಗದೆ ಇರೋವಂಥ ಕಲರ್ಸ್ ಎಲ್ಲ ಲೈಟ್ ಕಲರ್ ಕಲರ್ಸು, ಆ ಥರದ ಕಲರ್ಸ್ ನಾನು ಹಾಕ್ಕೊಳ್ಳೋದೇ ಇಲ್ಲ. ನನಗೆ ಒಂಥರ ತುಂಬಾ ಬೇಜಾರಾಯಿತು, ಇಷ್ಟು ದೂರ ಬಂದು ನನಗೆ ಸ್ಯಾರಿನೇ ಸಿಕ್ಕಲಿಲ್ವಲ್ಲ ಅಂತ.
ಸೊ ಒಂದು ಹತ್ತು ನಿಮಿಷ ಅಷ್ಟೇ ಅಲ್ಲಿ ಟೈಮ್ ತೊಗೊಂಡಿದ್ದೆ, ಯಾಕೆಂದರೆ ಕಲೆಕ್ಷನ್ ಇಲ್ಲದೆ ಇರೋ ಕಡೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಹಾಗೆ ಬ್ಯಾಂಗ್ಳೂರು ಯುಟಿಲಿಟಿ ಬಿಲ್ಡಿಂಗಲ್ಲಿ ಇವ್ರದ್ದು ಇನ್ನೊಂದು ಬ್ರ್ಯಾಂಚ್ ಇದೆ, ಅಲ್ಲಿ ಹೋಗಿ ನೋಡೋಣ. ಅಲ್ಲಿ ನನಗೆ ಇಷ್ಟ ಆಗುವಂಥದ್ದು, ನನ್ನ ಬಡ್ಜೆಟ್ಗೆ ಬರೋವಂಥದ್ದು ಇದ್ದರೆ ತೊಗೊಳ್ಳೋದು, ಇಲ್ಲ ಅಂತಂದರೆ ಇದ್ದೇ ಇದೆ ಅಲ್ಲ ಚಿಕ್ಕಪೇಟೆ, ಅಲ್ಲಿ ನಮ್ಮ ಅಕ್ಕನ ಜೊತೆ ಹೋಗೋದು, ಒಂದು ಸೀರೆ ತೊಗೊಂಡು ಬರೋದು ಅಷ್ಟೇ. ಸೊ ಈಗ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ನಿಲ್ಲಿಸಿದ್ವಿ. ನನಗಂತೂ ಚುರುಮುರಿ ತಿಂದು ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಇತ್ತು, ಊಟ ಬೇಡ ಅಂತ ಅನಿಸ್ತಾಯಿತ್ತು. ಆದರೆ ಯಜಮಾನ್ರಿದ್ರಲ್ಲ, ಸೊ ಹಾಗಾಗಿ ಇಲ್ಲಿ ಊಟ ಮಾಡಿದ್ವಿ. ಓಕೆ ಓಕೆ ಆಗಿತ್ತು. ಮನುಷ್ಯನಿಗೆ ಎಷ್ಟಿದ್ರು ಏನಿದ್ರು ಆಸೆ ಮಾತ್ರ ಕಡಿಮೆ ಆಗಲ್ಲ, ಯಾವಾಗಲೂ ಅದು ಬೇಕು ಇದು ಬೇಕು ಅಂತ ಹೇಳ್ತಾನೆ ಇರ್ತಾನೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ.
ಮಾನವನಾಸೆಗೆ ಕೊನೆಯಲ್ಲಿ. ಮಳೆ ಮಳೆ ಮಳೆ.